ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ವೀಕ್ಷಕರೇ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಈಗಂತೂ ಮಳೆಗಾಲ ಸ್ಟಾರ್ಟ್ ಆಗಿದೆ. ಎಲ್ಲಿ ನೋಡಲಿ ನೀರು, ಬಾವಿಯಲ್ಲಿ ಕೂಡ ನೀರು ತುಂಬಿಕೊಂಡಿರುತ್ತೆ. ಆದರೆ ಇಂಥ ಒಂದು ಸೀಸನಲ್ಲಿ ಕರೆಂಟ್ ಹೋಗೋದು ತುಂಬ ಜಾಸ್ತಿ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಮನೆಗಡೆ ಮೇಲ್ಗಡೆ ಏನು ಟ್ಯಾಂಕ್ ತುಂಬಿಕೊಂಡಿರುತ್ತೆ, ಅದರಲ್ಲಿ ನೀರು ಖಾಲಿ ಆದವಾಗ ಹಾಗೆ ಕೂಡ ಕರೆಂಟ್ ಇಲ್ದವಾಗ ನಮಗೆ ತುಂಬ ಸಮಸ್ಯೆಯನ್ನು ಅನುಭವಿಸಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಮುಂಚಿನ ಕಾಲದಲ್ಲಿ ಬಾವಿಗಳಿಗೆ ಗಡಗಡೆ ಹಾಕಿರ್ತಿದ್ರು, ಕೈಯಿಂದ ನೀರನ್ನು ಜಗ್ಗಿ ತಗೊಳ್ತಿದ್ರು. ಆದರೆ ಈಗಿನ ಕಾಲದಲ್ಲಂತೂ ಎಲ್ಲರೂ ಗಡಗಡೆನ ಬಿಟ್ಟು ಬಿಟ್ಟಿದ್ದಾರೆ. ಎಲ್ಲರೂ ನಮ್ಮ ಬಟನ್ ಒತ್ತೋದು, ಟ್ಯಾಂಕಿಗೆ ನೀರನ್ನು ಶಿಫ್ಟ್ ಮಾಡೋದು, ಹಾಗೆ ಮಾಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಕರೆಂಟ್ ಹೋದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಜನರಿಗೆ. ಸೊ ಇಂಥ ಒಂದು ಸಮಸ್ಯೆಯಿಂದ ನಾವು ಪರಿಹಾರವಾಗಿ ಒಂದು ಗ್ಯಾಜೆಟನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇವೆ, ಒಂದು ಉಪಕರಣವನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಈ ಒಂದು ಉಪಕರಣ ಜಸ್ಟ್ ಇದ್ರೆ ಸಾಕು ನಿಮ್ಮ ಬಳಿಯಲ್ಲಿ. ಯಾವಾಗ ಕ್ವಿಕ್ ಆಗಿ ಕರೆಂಟ್ ಇರಲಿ ಇಲ್ಲದೆ ಇರಲಿ, ಕ್ವಿಕ್ ಆಗಿ ನೀವು ಒಂದೆರಡು ಸಲ ಪಂಪನ್ನು ಹೊಡೆದ್ರೆ ಸಾಕು, ನೀರು ಹೊರ ಚೆಲ್ಲುವಂಥ ಒಂದು ಉಪಕರಣ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಹಾಗೆ ಕೂಡ ಅದು ರೇಟು ಕೂಡ ತುಂಬ ಕಡಿಮೆ ಇದೆ. ಇಲ್ಲಿ ನೋಡಿ, ಇದೇ ಒಂದು ಉಪಕರಣ, ಇದೇ ಒಂದು ಗ್ಯಾಜೆಟು. ಕೇವಲ 500 ರೂಪಾಯಿಗೆ ಒಂದು ನಾವು ತಂದಿದ್ದು, ನಾವು ಅಮೆಝಾನಿಂದ ತಂದಿದ್ದು. ಇದು ನಮಗೆ ತುಂಬ ಯೂಸ್ಫುಲ್ ಆಗಿದೆ. ಕರೆಂಟ್ ಇಲ್ದಿದ್ದವಾಗ, ನಮಗೆ ಮನೆಯಲ್ಲಿ ಒಂದು ಸ್ವಲ್ಪ ನೀರು ಇಲ್ದಿದ್ದವಾಗ ಈ ಗ್ಯಾಜೆಟಿಂದ ನಾವು ನೀರನ್ನು ಪಡ್ಕೊಂಡಿದ್ದೇವೆ. ನೋಡಿ, ಇದು ಕೇವಲ 500 ರೂಪಾಯಿಗೆ ಒಂದು ಗ್ಯಾಜೆಟು. ಇದು ಜಸ್ಟ್ ಎಷ್ಟಿರುತ್ತೆ ಅಂತ ಹೇಳಿದರೆ, ಇಲ್ಲಿ ಇಷ್ಟೇ ಇರುತ್ತೆ ನೋಡಿ, ಇಷ್ಟೇ ಇರುತ್ತೆ. ಜಸ್ಟ್ ಇಲ್ಲಿ ಕಡೆ ಕಾಣಿಸ್ತಾ ಇದೆಯಲ್ಲ, ಇಷ್ಟೇ ಇರುತ್ತೆ ಈ ಒಂದು ಗ್ಯಾಜೆಟು. 500, 600, 700, 1000 ರೂಪಾಯಿವರೆಗೆ ರೇಟ್ ಇದೆ ಇದಕ್ಕೆ. ನಾವು 600 ರೂಪಾಯಿಗೆ ಒಂದು ತಂದಿದ್ದು ಇದನ್ನು. ಇಷ್ಟೇ ಇತ್ತು. ಇದಕ್ಕೆ ನಾವು ಈ PVC ಪೈಪ್ಗಳನ್ನು ಜೋಡಿಸ್ಕೊಂಡು ನಮ್ಮ ಬಾವಿ ಒಳಗಡೆ ಅದಕ್ಕೆ ಕನೆಕ್ಷನ್ ಕೊಟ್ಟಿದ್ದೇವೆ ನೋಡಿ. ಒಂದು ವೇಳೆ ನಮಗೆ ಯಾವುದೇ ಒಂದು ಸಂದರ್ಭದಲ್ಲಿ ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಇದರಿಂದ ನಾವು ನೀರನ್ನು ಪಂಪ್ ಮಾಡಿ ತಗೊಳ್ತೇವೆ. ನೋಡಿ, ಇವಾಗ ಪಂಪ್ ಮಾಡಿ ತೋರಿಸ್ತೇನೆ, ಇದರಿಂದ ಯಾವ ರೀತಿಯಾಗಿ ನೀರು ಬರುತ್ತೆ ಅಂತ ನೀವೇ ನೋಡಿ. ನೋಡಿ, ಒಂದು 10ರಿಂದ 15 ಪಂಪ್ ಹೊಡೆದ್ರೆ ಒಂದು ಬಕೆಟ್ ಅಥವಾ ಒಂದು ಕೊಡದಲ್ಲಿ ನೀರು ತುಂಬುತ್ತೆ ನೋಡಿ. ಒಂದು ಉತ್ತಮವಾದಂಥ ಗ್ಯಾಜೆಟ್ ವೀಕ್ಷಕರೇ. ನೋಡಿ, ಮತ್ತೊಂದು ಇದರ ಒಂದು ಉಪಯೋಗ ಏನಪ್ಪಾ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ನಮ್ದು ಔಟ್ಪುಟ್ ಏನು ಪೈಪ್ ಇದೆ, ಈ ಔಟ್ಪುಟ್ ಪೈಪಿಗೆ ಮತ್ತೊಂದು ಪೈಪನ್ನು ನಾವು ಜಾಯಿಂಟ್ ಮಾಡಿ, ನಮ್ಮ ಮನೆ ಇಲ್ಲಿಂದ ಒಂದು ಸುಮಾರು ಒಂದು 25ರಿಂದ 50 ಅಡಿಯಷ್ಟು ದೂರದಲ್ಲಿದೆ. ಇದಕ್ಕೆ ನಾವು ಪೈಪನ್ನು ಕನೆಕ್ಟ್ ಮಾಡಿ ನಮಗೆ ಎಲ್ಲಿವರೆಗೆ ನಮಗೆ ನೀರು ಬೇಕು ಅಲ್ಲಿವರೆಗೆ ಪೈಪ್ ಕನೆಕ್ಷನನ್ನು ಒಯ್ದು ನಾವು ಜಸ್ಟ್ ಪಂಪ್ ಮಾಡಿದ್ರು ಕೂಡ, ಇಲ್ಲಿ ನಿಂತ್ಕೊಂಡು ಪಂಪ್ ಮಾಡಿದ್ರು ಕೂಡ ಸಾಕು. ಎಲ್ಲಿ ನಮಗೆ ಟ್ಯಾಂಕ್ ಬೇಕು ಅಥವಾ ನಮಗೆ ಎಲ್ಲಿ ಕೊಡ ಬೇಕು ಅಥವಾ ನಮಗೆ ಯಾವುದೇ ಒಂದು ತೊಟ್ಟಿಯಲ್ಲಿ ನೀರನ್ನು ಬೀಳೋ ಹಾಗೆ ಮಾಡ್ಬೋದು ಇಲ್ಲಿಂದ. ಇಲ್ಲಿ ನೋಡಿ, ಈ ರೀತಿಯಾಗಿ ಪಂಪ್ ಹೊಡೆದು ಇದಕ್ಕೆ ನೋಡಿ, ನಾವು ಒಂದು ಪಿಲ್ಲರಿಗೆ ಜಸ್ಟ್ ಇದಕ್ಕೆ ಕನೆಕ್ಟ್ ಮಾಡಿದ್ದೇವೆ. ಇದು ಕೇವಲ ಇಷ್ಟೇ ಇತ್ತು ನೋಡಿ, ಇಷ್ಟೇ ಒಂದು ಭಾಗ ಇತ್ತು. ಇದಕ್ಕೆ ನಾವು ಹಿಂದ್ಗಡೆ ಇಲ್ಲಿಂದ ಒಂದು ಸ್ಟ್ರಾಂಗ್ ಒಂದು ತಂತಿ ತಗೊಂಡು ಇದಕ್ಕೆ ಕಟ್ಟಿದ್ದೇವೆ. ಇಲ್ಲಿ ಕೆಳಗೆ ಕೂಡ ಕಟ್ಟಿದ್ದೇವೆ ನೋಡಿ. ಜಾಸ್ತಿ ಏನೂ ಇದಿಲ್ಲ, ಇದನ್ನು ಇನ್ಸ್ಟಾಲ್ ಮಾಡೋಕ್ಕೆ ಜಾಸ್ತಿ ಏನೂ ತಲೆ ಕೆಡಿಸ್ಕೊಳ್ಬೇಕಂತ ಇಲ್ಲ. ಬಾವಿ ಹತ್ರ ಕೂಡ ಆಗುತ್ತೆ, ಬಾವಿಯಿಂದ ದೂರ ಕೂಡ ಆಗುತ್ತೆ. ಆದರೆ ದೂರ ಆದರೆ ಈ ಒಂದು ಪೈಪ್ನ ಕಾಸ್ಟ್ ನಿಮಗೆ ಜಾಸ್ತಿ ಆಗುತ್ತೆ. ಅದು ಕೂಡ ಪಂಪ್ ಸ್ವಲ್ಪ ಜಾಸ್ತಿ ಹೊಡಿಬೇಕಾಗತ್ತೆ. ಇದು ಈ ಪೈಪ್ ಉದ್ದ ಇದ್ದರೆ, ಬಾವಿ ದೂರ ಇದ್ದರೆ ನಿಮಗೆ ಬಾವಿ ಹತ್ರ ನೀವು ಇನ್ಸ್ಟಾಲ್ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ ವೀಕ್ಷಕರೇ. ಇದ್ರ ಕಂಪ್ನಿ ಯಾವುದಪ್ಪ ಅಂತ ಹೇಳಿದರೆ ನೋಡಿ, ಧರ್ತಿ ಕಂಪನಿದು. ನೋಡಿ, ಧರ್ತಿ ಕಂಪನಿ. ನೋಡಿ, ಧರ್ತಿ ಕಂಪನಿದು. ಇದರಲ್ಲಿ ಬೇರೆ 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 ಕಂಪನಿಗಳಿದ್ದಾವೆ. ಲಾಸ್ಟ್ ಟೈಮ್ ನಾವು ಇದರ ಒಂದು ಸಂಚಿಕೆಯನ್ನು ಹಾಕಿದವಾಗ ತುಂಬ ಜನ ನಮಗೆ ಕೇಳಿದರು, ಇದು ಎಲ್ಲಿ ಸಿಗುತ್ತೆ ಅಂತ ಹೇಳಿ. ಇದು ಅಮೆಜಾನ್ನಲ್ಲಿ ಈಸಿಲಿ ಸಿಕ್ಬಿಡುತ್ತೆ. ಅಮೆಜಾನ್ನಲ್ಲಿ ಈಸಿಲಿ ಸಿಕ್ಬಿಡುತ್ತೆ. ಏನಂತ ಟೈಪ್ ಮಾಡ್ಬೇಕಂತ ಹೇಳಿದರೆ, ಏನು hand water pump, mini hand water pump ಅಂತ ನೀವು ಟೈಪ್ ಮಾಡಿದರೆ ಇದನ್ನು ಈಸಿಲಿ ಪಡ್ಕೋಬೋದು ವೀಕ್ಷಕರೇ. ನೋಡಿ ನೋಡಿ, ಕಂಟಿನ್ಯೂಸ್ ಆಗಿ ನೀರು ಬೀಳ್ತಾನೆ ಇರುತ್ತೆ, ಸ್ವಲ್ಪ ಕೂಡ ಗ್ಯಾಪ್ ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ಒಂದು 15ರಿಂದ 20 ಪಂಪ್ ಹೊಡೆದ್ರೆ ಒಂದು ಬಕೆಟ್ ನೀರು ತುಂಬಿ ತುಂಬಿ ಬಿಡುತ್ತೆ ನೋಡಿ ವೀಕ್ಷಕರೇ. ನೋಡಿ, ಎಷ್ಟು ಜೋರಾಗಿ ಹೊಡಿತೇವೆ ಅಷ್ಟು ಜೋರು ನೀರು ಬೀಳುತ್ತೆ ನೋಡಿ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದ್ ವೇಳೆ ಇವತ್ತಿನ ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ ವೀಕ್ಷಕರೇ. ಅವರು ಕೂಡ ಈ ಒಂದು ಗ್ಯಾಜೆಟ್ನ ಒಂದು ಉಪಯೋಗನ ಪಡ್ಕೊಳ್ಳಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.